ನಾಗಿ ನಿನಗೆ ಸಾಥ್ ಕೊಟ್ಟು, ದುಶ್ಶಾಸನಾಗಿ ನಿನ್ನ ತಂಗಿಯ ಸೀರೆ ಬಿಚ್ಚಿ ಅವಳ ದೇಹದ ಒಂದು ಒಂದು ಅಂಗಾಂಗಗಳಿಗೆ ಮುತ್ತಿಟ್ಟು ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಛಲತಟ್ಟ ಧೀರ ಚಕ್ರವರ್ತಿನೇ ಅಲ್ಲ. ನಿಮ್ಮಂತ ದುಷ್ಟರ ಸಂಹಾರಕ್ಕಾಗಿ ಅನ್ನ ಹಾಕಿ ಬೆಳೆಸಿದ್ದೇನೆ ಕಿಡಿ ಕ್ರಾಂತಿ ಹುಲಿ ರಾಯಣ್ಣನನ್ನು. ಅದೇ ಕಿಡಿ ಕ್ರಾಂತಿ ಹುಲಿ ರಾಯಣ್ಣನ ನಿಂದಲೇ ನಿನ್ನ ರುಂಡವನ್ನು ಚಂಡಾಡಿಸಿ ನಿನ್ನೆಲ್ಲ ಸರ್ವಾಸ್ತಿಗೆ ನಾನು ವಾರಸ್ದಾರನಾಗದಿದ್ರ ನನ್ನ ಹೆಸರು ಅಶೋಕ್ ಸಾಮ್ರಾಟ್ ಚಕ್ರವರ್ತಿನೇ ಅಲ್ಲ.
ಯಾಕೆ ಚಕ್ರವರ್ತಿ? ಏನ್?